ಸಂಭ್ರಮದಲ್ಲಿ ಇರ್ಬೇಕಾಗಿದ್ದಂತಹ ರಾಜ್ಯದ ಜನರು ಕತ್ತಲೆಯಲ್ಲಿ ನಿನ್ನೆ ಸಂಪೂರ್ಣವಾಗಿ ರಿಟೇಕ್ ತಗೊಂಡು RCBಯ ಹದಿನೆಂಟು ವರ್ಷಗಳ ಕನಸು ನನಸಾಗಿತ್ತು, ನಾಡಿನೆಲ್ಲೆಡೆ ಸಂಭ್ರಮ ಮನೆ ಮಾಡಿತ್ತು. ಆದ್ರೆ ನಿನ್ನೆ ನಡೆದಿರುವಂತಹ ಒಂದು ಘಟನೆ ಆ ಸಂಭ್ರಮವನ್ನ ಬ್ರೇಕ್ ಮಾಡಿತ್ತು. ಎಲ್ಲರ ಮನೆಯಲ್ಲೂ ಏನು ದುಃಖದ ವಾತಾವರಣ ಉದ್ಭವಿಸಿರುವಂತಹದ್ದು. R C B fans ಗಳಿಗೆ ಇದು ತುಂಬಾ ಬೇಸರದ ಸಂಗತಿ. ಸೆಲೆಬ್ರೇಷನ್ ಸಹ ಮಾಡೋದಕ್ಕೆ ಆಗದೆ ಇರುವಂತಹ ಸಿಚುವೇಶನ್ ನಿನ್ನೆ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹದ್ದು. ಸುಮಾರು ಮದ್ ಮೂರುವರೆ ಸಮಯದಲ್ಲಿ ಸಾಕಷ್ಟು ಜನರು ಅಭಿಮಾನಿಗಳು ಏನು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಭೇಟಿ ನೀಡ್ತಾರೆ. ವಿರಾಟ್ ಕೊಹ್ಲಿ ಅವ್ರನ್ನ ಮತ್ತು R C B ತಂಡದವರನ್ನ ಮೀಟ್ ಮಾಡ್ಬೇಕು ಅಂತ ಇಲ್ಲಿ ಜನರು ಸೇರ್ತಾರೆ. ಈ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಹನ್ನೊಂದು ಜನರ ಬಲಿಯನ್ನ ಪಡೆದಿರುವಂತಹದ್ದು. ನಾನೀಗ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿದ್ದೀನಿ. ಇಲ್ಲಿಯ ಸದ್ಯದ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀನಿ. ನೀವು ಈ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಈ ಚಪ್ಪಲಿಗಳ ಹೇಳ್ತಾವೆ ಇಲ್ಲಿ ಎಷ್ಟು ಜನರಿದ್ರು, ಯಾವ ಸ್ಥಿತಿಯಲ್ಲಿ ಅವರ ಕಾಲಲ್ಲಿರುವ ಚಪ್ಪಲಿಗಳು ಬಿದ್ದಿದಾವೆ ಅಂತಂದ್ರೆ ಅವರ ಸ್ಥಿತಿ ಹೇಗಾಗಿತ್ತು ಅಂತ ಹೇಳಿ ನಾವು ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ. ಯಾಕಂತಂದ್ರೆ ಸಂಪೂರ್ಣವಾಗಿ ಇಲ್ಲಿ ಸುಮಾರು ಏನಿಲ್ಲ ಅಂತಂದ್ರು ಹತ್ತತ್ರ ಒಂದು ಲಕ್ಷದವರೆಗೂ ಸಹ ಅಭಿಮಾನಿಗಳು ಸೇರಿರುವಂತದ್ದು. ಸೇರಿರುವಂತಹ ಸಂದರ್ಭದಲ್ಲಿ ನೂಕು ನುಗ್ಗಲ ಆಗಿ ಒಬ್ಬರ ಮೇಲೊಬ್ರು ಬಿದ್ದು ಈಗಾಗಲೇ ಹನ್ನೊಂದು ಜನರು ಸಾವನ್ನಪ್ಪಿದ್ದಾರೆ, ಇಪ್ಪತ್ತು ಜನರಿಗೆ ಗಾಯಗಳಾಗಿದ್ದಾವೆ. ಈ ಎಲ್ಲ ಜನರನ್ನ ಈಗಾಗಲೇ ಏನು ಮೃತದೇಹಗಳನ್ನ ಸಹ ರವಾನೆ ಮಾಡಿರುವಂತದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ ರಾಶಿ ರಾಶಿ ಚಪ್ಪಲಿಗಳು ಬಿದ್ದಿರುವಂತಹದ್ದು. ಇಲ್ಲಿ ಹಾಕಿರುವಂತಹ ಬ್ಯಾರಿಕೇಡ್ ಗಳನ್ನ ದಾಟಿ ಜನರು ಒಳಗಡೆ ಹೋಗೋದಕ್ಕೆ, ಕ್ರೀಡಾಂಗಣದ ಒಳಗಡೆ ಹೋಗೋದಕ್ಕೆ ಏನು ಆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಘಟನೆಗಳು ನಡೆಯುತ್ತೆ. ಅಂದ್ರೆ ಅವ್ರ ಚಪ್ಪಲಿಯನ್ನು ಸಹ ಅವ್ರ ಕಾಲ ಇಟ್ಕೊಳಕ್ ಆಗಿಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ಆ ಜನಜಂಗುಳಿ ಇಲ್ಲಿ ಸಹ ಕೂಡಿದ್ರು ಅಂತ ಹೇಳಿ ನಾವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬಹುದು. ನಾವು ದೃಶ್ಯಾವಳಿಗಳಲ್ಲೂ ಸಹ ನಿನ್ನೆಯಿಂದನೂ ಸಹ ನೋಡ್ತಾ ಇದ್ದೀವಿ. ತಿಂಡಿ ತಿನಿಸುಗಳು ಸಹ ಈಗಾಗ್ಲೇ ರಸ್ತೆಯುದ್ದಕ್ಕೂ ಬಿದ್ದಿರುವಂತಹದ್ದು ನೋಡ್ಬೋದು ನಾವು ದೃಶ್ಯಾವಳಿಗಳ ದೃಶ್ಯಾವಳಿಗಳಲ್ಲಿ. ಟೊಮೆಟೊ ಆಗಿರ್ಬೋದು, ತಿನಿಸು ಅಂತ ಆಹಾರಗಳು ಪದಾರ್ಥಗಳನ್ನು ಸಹ ಅವ್ರಿಗೆ ಇಲ್ಲಿ ಕೊಡಕ್ಕೂ ಸಾಧ್ಯ ಆಗಿಲ್ಲ, ಅದನ್ನ ಮಾರಾಟ ಮಾಡಕ್ಕೂ ಸಾಧ್ಯ ಆಗಿಲ್ಲ. ಆ ರೀತಿಯಾಗಿ ಇಲ್ಲಿ ಒಂದು ಸಂದರ್ಭ ನಿನ್ನೆ ಏನು ಉದ್ಭವ ಆಗಿತ್ತು. ಅದು ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ನೋವಿನ ಮನೆಗೆ ನೂಕಿರುವಂತಹದ್ದು ಸಂಪೂರ್ಣವಾಗಿ ನಾವು ಗಮನಿಸಬಹುದು. ಎಲ್ಲ ಒಂದ್ ಕಡೆಗೆ ಮುಂಚಿತವಾಗ್ಲೂ ಗೇಟ್ ಓಪನ್ ಮಾಡಿದ್ರೆ ಯಾವುದು ಘಟನೆ ನಡೀತಾ ಇರ್ಲಿಲ್ವೇನೋ ಅನ್ನುವಂಥದ್ದು ಸಹ ನಾವು ಗಮನಿಸಬಹುದು. ಯಾಕಂತಂದ್ರೆ ಸುಮಾರು ಹನ್ನೊಂದು R C B ಅಭಿಮಾನಿಗಳು ಇವತ್ತು ತಮ್ಮ ಅಭಿಮಾನದಿಂದ ಪ್ರಾಣವನ್ನ ಕಳ್ಕೊಂಡಿರುವಂತಹದ್ದು. ಇದಕ್ಕೆ ರಾಜ್ಯ ಸರ್ಕಾರ ಹೊಣೆ ಅಥವಾ ಅಭಿಮಾನಿಗಳ ಹೊಣೆ ಆಗ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಹನ್ನೊಂದು ಜನರು ಬಲಿಯಾಗಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega news, Bengaluru.